ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಸೋಮವಾರ, ಈಶ್ವರನಿಗೆ ವಿಶೇಷವಾದಂಥ ದಿನ. ಹಾಗಾದ್ರೆ ಈ ದಿನ ದೇವರ ಅನುಷ್ಠಾನ ಹೇಗಿರಬೇಕು, ಇವತ್ತು ದ್ವಾದಶ ರಾಶಿಗಳ ಫಲಾಫಲ ಹೇಗಿದೆ, ಜೊತೆಗೆ ನೀವು ಕಳಿಸಿರುವಂಥ ಸಂದೇಶಗಳಿಗೆ ಪರಿಹಾರ ಏನು, ಇದನ್ನೆಲ್ಲ ನೋಡ್ತಾ ಹೋಗೋಣ. ಈಗ ನಮ್ಮ ಜೊತೆ ಖ್ಯಾತ ಜ್ಯೋತಿಷಿಗಳಾಗಿರುವಂಥ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಇವತ್ತು ಸೋಮವಾರ, ಈ ದಿನದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನಂ ಆತ್ಮೇಚಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದ್ದತಾ ತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು, ಚತುರ್ಥಿ ತಿಥಿ, ಪುನರ್ವಸು ನಕ್ಷತ್ರ. ಈ ದಿವಸ ಮಾರ್ಗಶಿರ ಮಾಸದ ಸೋಮವಾರದಲ್ಲಿ ಈ ದಿವಸ ಸಂಕಷ್ಟಹರ ಚೌತಿ ಬಂದಿದೆ. ಸಂಕಷ್ಟಹರ ಅದು ಹೆಸರೇ ಇಟ್ಕೊಂಡ್ಬಿಟ್ಟಿದೆ. ಸಂಕಟಗಳನ್ನೆಲ್ಲ ಅಳಿಸ್ತಕ್ಕಂಥದ್ದು ಯಾವುದೋ ಅದು ಸಂಕಷ್ಟಹರ. ಅದು ಗಣಪತಿಗೆ ಆ ಶಕ್ತಿ ಇದೆ. ಗಣಪತಿಯನ್ನು ನಾವು ವಿಶ್ವತೋಮುಖವಾಗಿ ಕಾಣ್ತೀವಿ. ಗಣಪತಿಯ ಶಕ್ತಿ ವ್ಯಾಪಕತೆ ಏನು ಅಂತಂದರೆ ಕೂತಲ್ಲೇ ಎಲ್ಲವನ್ನು ನಿಗ್ರಹಿಸೋ ಶಕ್ತಿ ಇದೆ. ಆ ಕಥೆ ನಮಗೆ ಚೆನ್ನಾಗಿ ಗೊತ್ತಿದೆ. ಜ್ಞಾನದ ಫಲವನ್ನು ಕೊಡ್ತೀನಿ, ಯಾರು ಪ್ರಪಂಚವನ್ನು ಬೇಗ ಸುತ್ತಿ ಬರ್ತಾರೋ ಅಂತ ಪರೀಕ್ಷೆಗೆ ಒಳಪಡಿಸಿದಾಗ ಶಿವ ಪಾರ್ವತಿಯರು ಷಣ್ಮುಖ ಸ್ವತಃ ಸ್ವಯಂ ತಾನೇ ಪ್ರದಕ್ಷಿಣೆಗೆ ಹೋದ. ಗಣಪತಿ ಕೂತಲ್ಲೇ ಆ ತತ್ವವನ್ನು ಕಂಡುಕೊಂಡು ಮಾತಾಪಿತೃಗಳೇ ಜಗತ್ ಸ್ವರೂಪಿಗಳು ಅಂತ ಹೇಳಿ ಪ್ರದಕ್ಷಿಣೆ ಮಾಡಿ ಇಡೀ ಬ್ರಹ್ಮಾಂಡ ಪ್ರದಕ್ಷಿಣೆ ಮಾಡಿದೆ ಅಂತ ಹೇಳ. ಗಣಪತಿಗೆ ಯಾವ ಶಕ್ತಿ ಇದೆ ಅಂತಂದರೆ ಯಾವುದು ಅರ್ಥವಾಗುವುದಿಲ್ಲವೋ ಅದನ್ನು ಅರ್ಥಪಡಿಸುವ ಶಕ್ತಿ, ಇದ್ದಲ್ಲೇ ಸರ್ವವನ್ನು ಕಂಡುಕೊಳ್ಳುವ ಆ ಒಂದು ಪ್ರಜ್ಞಾಶಕ್ತಿ. ಹೀಗಾಗಿ ಗಣಪತಿಯನ್ನು ಯಾಕೆ ಆರಾಧನೆ ಮಾಡ್ತೀವಿ ಅಂತಂದರೆ ಗಣಪತಿಯ ಜಾಣ್ಮೆ ನಮಗೆ ಎಷ್ಟೋ ಸಂದರ್ಭಗಳಲ್ಲಿ ಯಾವ ಕೆಲಸವನ್ನು ಹೇಗೆ ಮಾಡೋದು, ಯಾರನ್ನೋ ಯಾವುದೋ ಒಂದು ಕೆಲಸಕ್ಕೋ ಯಾರನ್ನೋ ವ್ಯಕ್ತಿಯನ್ನೋ ಸಂಪರ್ಕಿಸಬೇಕು, ಆ ಕೆಲಸಕ್ಕಾಗಿ ಅಲೆದಾಡಬೇಕು, ಹೋಗಬೇಕು, ಓಡಾಡಬೇಕು ಅಂತಂದರೆ ಕೂತಲ್ಲೇ ಅದನ್ನು ಕಂಡುಕೊಳ್ಳೋದು ಹೇಗೆ, ಇದ್ದಲ್ಲೇ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋದು ಹೇಗೆ, ಇದರ ಜಾಣ್ಮೆ ಬರುತ್ತೆ ನಮಗೂ ಕೂಡ. ಗಣಪತಿ ಆರಾಧನೆಯಿಂದ ಬುದ್ಧಿ ಜಾಗೃತವಾಗತ್ತೆ. ಗಣಪತಿಗೆ ಸಿದ್ಧಿಬುದ್ಧಿಯರು ಪತ್ನಿಯರು.
ಬುದ್ಧಿಯಿಂದ ಕಾರ್ಯ ಮಾಡಿದಾಗ ಅದರ ಸಿದ್ಧಿ ಉಂಟಾಗತ್ತೆ, ಅಂದರೆ ಅದು ನಮಗೆ ಪ್ರಾಪ್ತವಾಗತ್ತೆ. ಗಣಪತಿಯ ಆ ತತ್ವ ಏನು ಹೇಳ್ತಾ ಇದೆ ಅಂತಂದರೆ, ಬುದ್ಧಿಯೂ ಅದರ ಜೊತೆಗಿನ ಫಲವು ಎರಡೂ ನಿಮಗೆ ಸಿಕ್ಬಿಡುತ್ತೆ ಗಣಪತಿ ಆರಾಧನೆಯಿಂದ. ಅದನ್ನು ಸೂಚಿಸ್ತಾ ಇದೆ. ಅವರಿಗೆ ಮಕ್ಕಳು ಯಾರು ಅಂದರೆ ಶುಭ ಲಾಭ. ಹೀಗಾಗಿ ಅದು ಆಗ್ತಕ್ಕಂಥದ್ದು ಗಣಪತಿ ಆರಾಧನೆಯಿಂದ ಫಲ ಏನು ಅಂತಂದರೆ ಶುಭವೂ ಉಂಟು, ಲಾಭವೂ ಉಂಟು ಅಂತ. ಹೀಗಾಗಿ ನೀವು ವ್ಯಾಪಾರ ಸ್ಥಳದಲ್ಲಿ, ಮನೆಗಳಲ್ಲಿ ಎಲ್ಲೇ ನೋಡಿ ಗಣಪತಿ ಫೋಟೋ ಇದ್ದೇ ಇರುತ್ತೆ. ಯಾಕೆಂದರೆ ಶುಭ ಲಾಭ ಎರಡೂ ಬೇಕು, ಮಂಗಳವೂ ಬೇಕು, ಲಾಭವೂ ಬೇಕು. ಮಂಗಳಮಯವಾದ ಲಾಭ ನಮಗೆ ಬೇಕು. ಹೀಗೆ ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದಾಗಿ ಒಂದು ಗಣಪತಿ ಪ್ರಾರ್ಥನೆ ನೀವು ಸಂಕಷ್ಟಹರ ಮಾಡ್ತಾ ಇದ್ದೀರಿ ಅಂದರೆ ಈ ಎಲ್ಲ ಯೋಚನೆಗಳದ್ದು ಗಣಪತಿ ಅಂದರೆ ಏನು ಇದು ಬರಬೇಕು ನಮಗೆ. ಗಣಪತಿ ಅಂದರೆ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಹರ್ತಾಸಿ ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ ಋತಂ ವಚ್ಮಿ ಸತ್ಯಂ ವಚ್ಮಿ ಅವತ್ವಂ ಮಾಂ ಅವವಕ್ತಾರಂ. ಹೀಗೆ ಗಣಪತಿಯ ಅಥರ್ವಶೀರ್ಷ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಗಣಪತಿಯ ಶಕ್ತಿ, ಬ್ರಹ್ಮಶಕ್ತಿ ಅದು ಎಲ್ಲವೂ ಆಗಿದೆ. ಚತುರ್ಮುಖ ಬ್ರಹ್ಮ ಕೂಡ ಸೃಷ್ಟಿ ಕಾರ್ಯ ಮಾಡುವ ಮುನ್ನ ಗಣಪತಿ ಪ್ರಾರ್ಥನೆ ಮಾಡ್ದ ಅಂತ. ಯಾಕೆ ಅಂದರೆ ಸೃಷ್ಟಿಕ್ರಿಯೆ ಅನ್ನೋದು ಎಲ್ಲೂ ಮುಕ್ಕಾಗಬಾರ್ದು, ಎಲ್ಲೂ ತೊಡರಾಗಬಾರ್ದು, ಎಲ್ಲೂ ತೊಂದರೆಗೊಳಪಡಬಾರ್ದು. ಆಗ ಒಂದು ಸಂಪೂರ್ಣವಾದ ಏನು ಚೆನ್ನಾದ ಒಂದು ಉತ್ಪತ್ತಿಗೆ ಕಾರಣವಾಗುತ್ತೆ. ಒಂದು ಬೀಜ ವೃಕ್ಷ ನೆಟ್ಟಾಗ ಅದು ಕಾಂಡವಾಗಿ ಬೆಳೆದು <clears throat> ಹರಡಿ, ಕೊಂಬೆಗಳಲ್ಲೆಲ್ಲ ಹರಡಿ ಎಲೆ, ಚಿಗುರು, ಹಣ್ಣು, ಕಾಯಿ ಹಣ್ಣು ಬರುವಷ್ಟೊತ್ತಿಗೆ ಎಲ್ಲೂ ತೊಡಕಿಲ್ಲ. ಹಾಗಾಗಿದೆ ಸೃಷ್ಟಿ ನೋಡಿ. ಹಾಗೆ ಈ ಜಗತ್ ಸೃಷ್ಟಿ ಅಂತಂದರೆ ಅಲ್ಲೆಲ್ಲೂ ತೊಂದರೆ ಆಗಬಾರ್ದು, ಎಲ್ಲವೂ ತನಗೆ ತಾನೇ ನಡೀತಾ ಇರಬೇಕು. ಒಂದು ಕ್ರಿಮಿ ನೀವು ಗಮನಿಸಿ, ಅದರ ಆಹಾರ ಹೇಗೆ ತಯಾರಿ ಮಾಡಿಕೊಳ್ಳುತ್ತೆ, ಹೇಗೆ ಹುಡುಕಾಡುತ್ತೆ, ಅದರ ಮನೆ ಹೇಗೆ ಕಟ್ಕೊಳ್ಳುತ್ತೆ. ಒಂದು ಪಕ್ಷಿಯನ್ನು ಗಮನಿಸಿ, ಎಲ್ಲದಕ್ಕೂ ಅದರದ್ದೇ ಆದ ವಿವೇಚನೆ, ಅದರದ್ದೇ ಆದ ಸೌಖ್ಯತೆ, ಅದರದ್ದೇ ಆದ ಒಂದು ಪರಿಧಿಯನ್ನು ನಿರ್ಮಾಣ ಮಾಡಿಕೊಟ್ಬಿಟ್ಟಿದ್ದಾನೆ ಸೃಷ್ಟಿಕರ್ತ. ಅಂಥ ಜಗತ್ ಸೃಷ್ಟಿಗೆ ಹೇಗೆ ಬಲ ಬಂತು? ಗಣಪತಿಯಿಂದ ಅಂತ. ಹೇಗೆ ಗಣಪತಿ ಆರಾಧನೆ ಮಾಡಿದ್ರೆ ನೀವು ಕೂಡ ನಿಮ್ಮ ಕಾರ್ಯಗಳ ಸೃಷ್ಟಿಕರ್ತರಾಗಬಹುದು. ನೀವು ಯಾವ್ಯಾವ ಕೆಲಸದಲ್ಲಿದ್ದೀರೋ ಆ ಕೆಲಸಗಳಲ್ಲಿ ನೀವು ಬ್ರಹ್ಮ. ಏನಪ್ಪ ಅವನು ಕರೆಯಪ್ಪ, ಸಂಗೀತ ಹಾಡ್ತಾನ, ಹಾಂ ಹೌದು, ಆಗಿದ್ರೆ ನಾದ ಬ್ರಹ್ಮ, ಗಾನ ಬ್ರಹ್ಮ, ಚಿತ್ರಬ್ರಹ್ಮ, ಚಿತ್ರ ಚೆನ್ನಾಗಿ ಬಿಡಿಸ್ತಾನ ಚಿತ್ರಬ್ರಹ್ಮ.
ಹೀಗೆ ಯಾರು ಹಾಗೆ ಚೆನ್ನಾಗಿ ಸೃಷ್ಟಿ ಮಾಡ್ತಾ ಇದ್ದೀರಾ, ನಿಮ್ಮ ಕೆಲಸಗಳನ್ನು ಸೃಷ್ಟಿ ಹಾಗೆ ಕೌಶಲ್ಯಪೂರ್ಣವಾಗಿದೆ ಅಂದರೆ ಗಣಪತಿಯ ಆರಾಧನೆ ಬೇಕು. ಈ ದೃಷ್ಟಿಯಲ್ಲಿ ಗಣಪತಿಯ ಆರಾಧನೆ ಮಾಡ್ತಕ್ಕಂಥದ್ದು ನಿಮಗೆ ಎಲ್ಲ ಬಗೆಗಳಲ್ಲೂ ಒಳಿತಾಗುತ್ತೆ. ಅದನ್ನು ಮಾಡಿ ಈ ದಿವಸ ತಪ್ಪದೇ ಅಥರ್ವ ಶೀರ್ಷ ಹೇಳ್ಕೊಳ್ಳಿ. ತನ್ಮೂಲಕ ಗಣಪತಿಯ ಅನುಗ್ರಹದಿಂದ ನೀವು ಮಾಡುವ ಪ್ರತಿ ಕೆಲಸವೂ ಬ್ರಹ್ಮಸೃಷ್ಟಿಯಾಗತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಇವತ್ತು ಸಂಕಷ್ಟ ಇದ್ದು ಇವತ್ತು ನಮ್ಮ ಕಾರ್ಯಸಿದ್ಧಿ ಆಗಬೇಕು ಅಂದರೆ ಅದು ಅಥರ್ವ ಶೀರ್ಷ ಮಂತ್ರವನ್ನು ಹೇಳ್ಕೊಳ್ಳೋ ಮೂಲಕ ಸಾಧ್ಯ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ. ಈಗ ವೀಕ್ಷಕರು ಕೂಡ ಸಾಕಷ್ಟು ಸಂದೇಶ ಕಳಿಸಿದ್ದಾರೆ, ಅದನ್ನು ನೋಡ್ತಾ ಹೋಗೋಣ ಶಾಸ್ತ್ರಿಗಳೇ. ಮೊದಲನೇ ಸಂದೇಶವನ್ನ ಮೈಸೂರಿನಿಂದ ನವೀನ್ ಅವರು ಕಳಿಸಿದ್ದಾರೆ. ನವೀನ್ ಅವರ ಜನ್ಮ ದಿನಾಂಕ 25-6-2003, ಹುಟ್ಟಿದ ಸಮಯ ರಾತ್ರಿ 8:30. ಕೆಲಸ ಹಾಗೆ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನವೀನ್ ಅವರ ಪ್ರಶ್ನೆ ವೃತ್ತಿ ಮತ್ತು ಆರೋಗ್ಯದ ಬಗ್ಗೆ ಇದೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಗಮನಿಸೋಣ. ನೋಡಿ, ಇದು ಮಕರ ಲಗ್ನವಾಗಿದೆ ತಮ್ಮದು. ಲಗ್ನದ ಅಧಿಪತಿ ಶನೈಶ್ಚರ ಆರನೇ ಮನೆಯಲ್ಲಿದ್ದಾನೆ. ರವಿ ಜೊತೆಗೆ ಅಷ್ಟಮಾಧಿಪತಿ ಜೊತೆಗೆ ಸ್ವಲ್ಪ ಆರೋಗ್ಯದಲ್ಲಿ ತೊಡಕು ಏರುಪೇರು ಉಂಟಾಗುತ್ತೆ ಇವರೇ, ಹುಷಾರು. ಶನಿ ಮೌಢ್ಯನಾಗಿ ಬೇರೆ ಇದ್ದಾನೆ. ಪ್ರಸ್ತುತ ನಿಮಗೆ ಕುಜದಶೆಯಲ್ಲಿ ಈಗ ರಾಹು ಭುಕ್ತಿ ಕಳೆದು ಗುರು ಪ್ರಾರಂಭವಾಗಿದೆ. ಮುಂದಿನ ಮೇ ನಂತರದಲ್ಲಿ ಶನಿ ಪ್ರಾರಂಭವಾಗುತ್ತೆ. ತುಂಬ ಹುಷಾರಾಗಿರಬೇಕು. ಶನೈಶ್ಚರ ಶಾಂತಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಆ ಸಂದರ್ಭದಲ್ಲಿ ಮೇನಲ್ಲಿ, ಮುಂದಿನ ಈಗ ಬರ್ತಕ್ಕಂಥ ಮೇನಲ್ಲಿ ಮಾಡಿಸಿದ್ರೆ ಬಹಳ ಒಳ್ಳೆಯದು. ಇನ್ನು ಕೆಲಸದ ವಿಚಾರದಲ್ಲಿ ನಿಮಗೆ ಚೆನ್ನಾಗಿದೆ, ಕೆಲಸಕ್ಕೇನೂ ತೊಡಕಾಗಲ್ಲ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರಲಿ. ಮುಂದಿನ ಮೇ ನಂತರದಲ್ಲಿ ಶನಿ ಪ್ರಾರಂಭವಾಗಿ ನಿಮಗೆ 2027 ಜುಲೈವರೆಗೆ ಇರುತ್ತೆ. ಅಲ್ಲಿಯವರೆಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಶನೈಶ್ಚರ ಕವಚ ತಪ್ಪದೇ ಪ್ರತಿ ದಿವಸ ಕೇಳಿಸ್ಕೊಳ್ಳಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ನೆಲಮಂಗಲದಿಂದ ರವಿಕುಮಾರ್ ಅವರು ಕಳಿಸಿದ್ದಾರೆ. ರವಿಕುಮಾರ್ ಅವರ ಜನ್ಮ ದಿನಾಂಕ 1-1-1997, ಹುಟ್ಟಿದ ಸಮಯ ರಾತ್ರಿ 8:34. ಸರ್ಕಾರಿ ಕೆಲಸ ಸಿಗುತ್ತಾ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರವಿಕುಮಾರ್ ಅವರ ಪ್ರಶ್ನೆ, ಅದು ಕೆಲಸ ಸರ್ಕಾರಿ ನೌಕರಿ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡಿ, ತಮ್ಮದು ಕರ್ಕಟಕ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ಶತ್ರು ಕ್ಷೇತ್ರದಲ್ಲಿದ್ದಾನೆ. ರವಿ ಹಾಗೂ ಶನೈಶ್ಚರರು ಕೂಡ ಅಷ್ಟೇನು ಬಲಿಷ್ಠರಾಗಿಲ್ಲ. ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ತಮಗೆ ರಾಹು ದಶೆಯಲ್ಲಿ ತಮಗೆ ಶುಕ್ರನ ಕಾಲ ನಡೀತಾ ಇದೆ. ಅನಂತರ ರವಿ ಪ್ರಾರಂಭವಾಗುತ್ತೆ. ಸರ್ಕಾರಿ ನೌಕರಿಗೆ ಕಡಿಮೆ ಬಲ ಇದೆಯಲ್ಲ ಇವರೇ, ಹೆಚ್ಚಿನ ಬಲ ಕಡಿಮೆ ಇದೆ, ಹೆಚ್ಚಿನ ಬಲ ಇಲ್ಲ. ಹೀಗಾಗಿ ತಾವು ಕೆಲಸ ಕಾರ್ಯಗಳಲ್ಲಿ ಬೇರೆ ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಮಾಡೋದು ತುಂಬ ಒಳ್ಳೆಯದು. ಕರ್ಮಾಧಿಪತಿ ಕುಜ ಶತ್ರು ಕ್ಷೇತ್ರದಲ್ಲಿ ಇರೋದರಿಂದಾಗಿ ಸ್ವಲ್ಪ ವೀಕ್ ಇದೆ. ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಸುಬ್ರಹ್ಮಣ್ಯ ಒಂದು ವಿಶೇಷ ಸೇವೆ ಮಾಡಿಸಿ. ನಿಮಗೆ ಯಾವುದು ಹಿತವೋ, ಇದನ್ನು ಮಾಡಿಸಬಹುದು ಅಂತ ಅನಿಸುತ್ತೋ, ನಿಮ್ಮ ಶಕ್ತಿ ಸಾಮರ್ಥ್ಯ ನೋಡಿಕೊಂಡು ಭಕ್ತಿ ಸಮರ್ಪಣೆ ಮಾಡಿ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಬೆಂಗಳೂರಿನಿಂದ ವಂದನ್ ಅವರು ಕಳಿಸಿದ್ದಾರೆ. ವಂದನ್ ಅವರ ಜನ್ಮ ದಿನಾಂಕ 2-12-2000, ಹುಟ್ಟಿದ ಸಮಯ ರಾತ್ರಿ 9 ಗಂಟೆ. ಶಿಕ್ಷಣ ಹಾಗೆ ಮದುವೆ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ವಂದನಾ ಅವರ ಪ್ರಶ್ನೆ ಶಿಕ್ಷಣ ಹಾಗೂ ವಿವಾಹದ ಬಗ್ಗೆ ಕೇಳಿದಾರಲ್ವ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಈ ಕರ್ಕಟಕ ಲಗ್ನ, ಲಗ್ನದಿಂದ ನೋಡಿ ಪಂಚಮದಲ್ಲಿ ಬುಧಾದಿತ್ಯ ಯೋಗ ತುಂಬ ಒಳ್ಳೆಯದು. ಸಪ್ತಮದ ಅಧಿಪತಿ ಲಾಭದಲ್ಲಿರೋದು ತುಂಬ ಒಳ್ಳೆಯದು. ಚೆನ್ನಾಗಿದೆ ನಿಮ್ಮ ಜಾತಕ, ತುಂಬ ಚೆನ್ನಾಗಿದೆ. ಪ್ರಸ್ತುತ ಗುರುದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಶನೈಶ್ಚರನ ಭುಕ್ತಿ ನಡೀತಾ ಇದೆ. ನೀವು ಪ್ರಯತ್ನ ಪಟ್ಟರೆ ಮುಂದಿನ ಡಿಸೆಂಬರ್ ಒಳಗೆ ವಿವಾಹ ಏರ್ಪಾಡಾಗ್ಬಿಡುತ್ತೆ. ಪ್ರಯತ್ನ ಮಾಡಿ, ಒಳ್ಳೆ ಮನೆ ಸೇರ್ಕೊಳ್ತೀರಾ. ಹೋದ ಮನೆ ಲಾಭದಾಯಕವಾಗಿರುತ್ತೆ, ನಿಮಗೆ ಹಿತವಾಗಿರುತ್ತೆ, ಮುದುವಾಗಿರುತ್ತೆ. ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಒಂದು ಕುಜಶಾಂತಿ ಒಂದು ಮಾಡಿಸ್ಬೇಕು. ಚಂದ್ರ ಆತ ಅಷ್ಟಮದಲ್ಲಿ ಕುಜ ಇದ್ದಾನೆ, ಹೀಗಾಗಿ ಕುಜಶಾಂತಿ ಒಂದು ಮಾಡಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನು ಹೊಸದುರ್ಗದಿಂದ ಶಶಿಯವರು ಕಳಿಸಿದ್ದಾರೆ. ಶಶಿಯವರ ಜನ್ಮ ದಿನಾಂಕ 28-8-1978, ಹುಟ್ಟಿದ ಸಮಯ ಬೆಳಗ್ಗೆ 8 ಗಂಟೆ. ಎರಡನೇ ಮದುವೆಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಎರಡನೇ ಮದುವೆ ಆಗುತ್ತಾ, ಜೊತೆಗೆ ಆರೋಗ್ಯ ಹೇಗಿದೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶಶಿಯವರ ಪ್ರಶ್ನೆ ವಿವಾಹದ ಬಗ್ಗೆ ಕೇಳಿದಾರಲ್ವಾ?
ಹೌದು ಶಾಸ್ತ್ರಿಗಳೇ, ಜೊತೆಗೆ ಆರೋಗ್ಯದ ಬಗ್ಗೆನೂ ಕೇಳಿದ್ದಾರೆ.
ಆರೋಗ್ಯ ಗಮನಿಸೋಣ. ನೋಡಿ, ಇದು ತಮ್ಮದು ಕನ್ಯಾ ಲಗ್ನ. ಲಗ್ನದ ಅಧಿಪತಿ ಲಾಭದಲ್ಲಿದ್ದಾನೆ. ಪ್ರಸ್ತುತ ಶನಿ ದಶೆಯಲ್ಲಿ ಗುರುಭುಕ್ತಿ ನಡೀತದೆ. ಈಗ ಅವಕಾಶ ಇದೆ, ವಿವಾಹಕ್ಕೂ ತಾವು ಪ್ರಯತ್ನ ಪಟ್ಟರೆ ಆಗಬಹುದು, ಇವರೇ ಅನುಕೂಲ ಉಂಟಾಗುತ್ತೆ. ಆರೋಗ್ಯಕ್ಕೂ ಏನೂ ತೊಂದರೆ ಇಲ್ಲ. ಆದರೆ ಸುಬ್ರಹ್ಮಣ್ಯ ಕವಚ ಹೇಳ್ಕೊಳ್ಳಿ. ಲಗ್ನದಲ್ಲಿ ರಾಹು ಕುಜ ಇದ್ದರೆ ಸ್ವಲ್ಪ ಇನ್ಫೆಕ್ಷನ್ನು, ಅತಿಯಾದ ತೊಂದರೆ ಉಂಟಾಗಬಹುದು. ಹೀಗಾಗಿ ಸುಬ್ರಹ್ಮಣ್ಯ ಕವಚ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಅಥವಾ ನರಸಿಂಹ ಕವಚವನ್ನು ಹೇಳ್ಕೋಬಹುದು, ತುಂಬ ಒಳ್ಳೆಯದು. ಎರಡನ್ನೂ ಹೇಳ್ಕೊಂಡ್ರೆ ಉತ್ತಮೋತ್ತಮ. ಹೀಗಾಗಿ ತಪ್ಪದೆ ಅದನ್ನು ಹೇಳ್ಕೊಳ್ಳಿ. ವಿವಾಹಕ್ಕೆ ಕಾಲ ಇದೆ, ನೀವು ಪ್ರಯತ್ನ ಪಟ್ಟರೆ ಆಗತ್ತೆ, ಯೋಚನೆ ಮಾಡಬೇಡಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಕೊಪ್ಪಳದಿಂದ ವೆಂಕಟೇಶ್ ಅವರು ಕಳಿಸಿದ್ದಾರೆ. ವೆಂಕಟೇಶ್ ಅವರ ಜನ್ಮ ದಿನಾಂಕ 26-12-2008, ಹುಟ್ಟಿದ ಸಮಯ ಮಧ್ಯರಾತ್ರಿ 1 ಗಂಟೆ. ಶಿಕ್ಷಣದ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ವೆಂಕಟೇಶ್ ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ಇದೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ.
ನೋಡಿ, ಇದು ಕನ್ಯಾ ಲಗ್ನ. ಲಗ್ನದಿಂದ ಪಂಚಮಾಧಿಪತಿ ಶನಿ ವ್ಯಯದಲ್ಲಿದ್ದಾನೆ. ಪಂಚಮದಲ್ಲಿ ಗುರು ನೀಚನಾಗಿದ್ದಾನೆ, ರಾಹು ಜೊತೆಗೆ ಸ್ವಲ್ಪ ತೊಡಕಿದೆ. ಸ್ನೇಹಿತರ ಜೊತೆಗೋ ಇನ್ಯಾವುದೋ ವ್ಯಸನ, ಮತ್ತೊಂದು ಚಟ, ಈ ಸಾಧ್ಯತೆ ಇರುತ್ತೆ. ಹೀಗಾಗಿ ಹಾಗಿದೆ, ಹಾಗಾಗ್ಬಿಡ್ತಾರೆ ಅನ್ನೋದಕ್ಕಿಂತ ಆ ಲಕ್ಷಣ ಇದ್ದಾಗ ನಾವು ಎಚ್ಚರಿಕೆ ಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ, ಅನ್ಯಥಾ ಭಾವಿಸಬೇಡಿ. ಆಂಜನೇಯನ ಆರಾಧನೆ ಪ್ರತಿ ಶನಿವಾರ ಶನಿವಾರ ಆಂಜನೇಯ ಸನ್ನಿಧಾನಕ್ಕೆ ಹೋಗಿ ಆಂಜನೇಯನ ಸ್ತೋತ್ರವನ್ನು ಹೇಳಿಕೊಂಡು ಆಂಜನೇಯನಿಗೆ ಅಭಿಷೇಕ, ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಗೊಳ್ಳಿ. ಪ್ರತಿ ಶನಿವಾರ ಮಾಡಿ. ನಿಮ್ಮ ವಿದ್ಯಾಭ್ಯಾಸ ಮುಗಿಯುವವರೆಗೆ ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಅದರಿಂದ ಬುದ್ಧಿ ಚುರುಕಾಗುತ್ತೆ, ಈ ಕೆಟ್ಟ ಚಟಗಳು, ಚಾಳಿಗಳು ಇತ್ಯಾದಿ ಬರೋದಿಲ್ಲ. ಅದರಿಂದ ಬಚಾವಾಗ್ತೀರ. ಅದನ್ನು ಮಾಡಿ ತಪ್ಪದೆ.
ಶಾಸ್ತ್ರಿಗಳೇ, ದ್ವಾದಶ ರಾಶಿಗಳಲ್ಲಿ ಮೊದಲ 6 ರಾಶಿಗಳ ಈ ದಿನದ ಫಲಾಫಲವನ್ನು ತಿಳಿಸೋದಾದ್ರೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮಿಥುನ್ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಕಟಕ ರಾಶಿಯಲ್ಲಿ ಚಂದ್ರನ ಜೊತೆಗೆ ದಿವಸ ಮಾಂದಿ ಉದಯಾಗಿದೆ. ಕೇತು ಇರತಕ್ಕಂಥದ್ದು ಸಿಂಹರಾಶಿಯಲ್ಲಿ, ರವಿ ಹಾಗೂ ಬುಧ ಮತ್ತು ಶುಕ್ರ ಯುತಿಯನ್ನು ಕಾಣ್ತಾ ಇದ್ದೀವಿ, ಅದು ವೃಶ್ಚಿಕ ರಾಶಿಯಲ್ಲಿ. ಕುಜನನ್ನು ಕಾಣ್ತಾ ಇದ್ದೀವಿ, ಅದು ಧನು ರಾಶಿಯಲ್ಲಿ. ರಾಹು ಶನೈಶ್ಚರು ಕುಂಭ ಮೀನಗಳಲ್ಲಿ ಯಥಾ ಪ್ರಕಾರ ಇದ್ದಾರೆ. ಹೀಗಿರುವಾಗ ದ್ವಾದಶ ರಾಶಿಗಳ ಫಲಾಫಲ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಜಲ ಸಂಬಂಧಿ ಅನುಕೂಲಗಳಿದ್ದಾವೆ, ಸ್ವಲ್ಪ ಮಟ್ಟಿಗಿನ ತೊಡಕು ಇದೆ, ಹುಷಾರು. ನೀರಿನ ಬಿದ್ದುಬಿಡ್ತಕ್ಕಂಥದ್ದು, ಜಾರು ಬೀಳೋದು, ಈ ಥರ ಸಾಧ್ಯತೆ ಇದೆ, ಹುಷಾರು. ಆದರೆ ಜಲ ವ್ಯಾಪಾರಿಗಳಿಗೆ ತುಂಬ ಸಮೃದ್ಧವಾದ ಫಲ ಇದೆ, ಹೆಚ್ಚಿನ ಅನುಕೂಲ, ಲಾಭ ಕಾಣ್ತೀರಾ. ಬಂಧುಗಳಲ್ಲಿ ಪ್ರೀತಿ ವಿಶ್ವಾಸ ಬರ್ತದೆ, ಚೆನ್ನಾಗಿದೆ. ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಕಾಣಬಹುದು ಈ ದಿವಸ, ಲಾಭ ಇದೆ. ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು, ಸಹೋದರಲ್ಲಿ ಉತ್ತಮ ಭಾವನೆ ಬರ್ತಕ್ಕಂಥದ್ದು, ಈ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಈ ದಿವಸ ತಪ್ಪದೇ ಕಟೀಲು ದುರ್ಗಾ ಪರಮೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಕಾಣ್ತೀರಾ. ಮಾತಿನ ಬಲ ಚೆನ್ನಾಗಿದೆ, ಕುಟುಂಬ ಸೌಖ್ಯ ಚೆನ್ನಾಗಿದೆ ಈ ದಿವಸ. ಸಹೋದರಲ್ಲೂ ಸ್ವಲ್ಪ ಮಟ್ಟಿಗಿನ ಅನ್ಯೋನ್ಯತೆ, ಪ್ರೀತಿ ಬಾಂಧವ್ಯ ಇರುತ್ತೆ ಈ ದಿವಸ. ವೃತ್ತಿಯಲ್ಲಂತೂ ತುಂಬ ಚೆನ್ನಾಗಿದೆ ಈ ದಿವಸ. ಸ್ವಲ್ಪ ವ್ಯಯ ಇದೆ, ಬೇಡದೇ ಇರತಕ್ಕಂಥ ವ್ಯವಹಾರಗಳು, ಚಟಗಳು, ಇನ್ನೇನೋ ದುರ್ವ್ಯಸನ, ಅವುಗಳಿಗೆ ತುತ್ತಾಗ್ಬಿಡೋ ಸಾಧ್ಯತೆ ಇರುತ್ತೆ, ಬಲಿಯಾಗೋ ಸಾಧ್ಯತೆ ಇರುತ್ತೆ, ಹುಷಾರು. ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ಆಹಾರ ಸಮೃದ್ಧವಾಗಿದೆ, ಆದರೆ ಅತಿಯಾಗಿ ಅದೇ ತೊಂದರೆಯೂ ಆಗಿಬಿಡಬಹುದು. ಹೀಗಾಗಿ ಒಂದು ಲಿಮಿಟ್ ಬೇಕು, ಮಿತಿ ಇರಲಿ. ಈ ದಿವಸ ಮನೆಯಲ್ಲಿ ಹೆಣ್ಣುಮಕ್ಕಳ ನಡುವೆ ತುಂಬ ಚೆನ್ನಾಗಿರ್ತೀರ, ಯಾವುದೋ ಒಂದು ವಿಚಾರ ಸಣ್ಣದಾಗಿ ಜಗಳ ಆಗ್ಬಿಡುತ್ತೆ. ಹಾಗೆ ಮಿಶ್ರ ಫಲವನ್ನು ಸೂಚಿಸ್ತಾ ಇದೆ, ಹುಷಾರು. ವಿದ್ಯಾರ್ಥಿಗಳಿಗೂ ಅಷ್ಟೇ ಮಿಶ್ರ ಫಲ ಇದೆ, ಹುಷಾರು.
ವೃತ್ತಿಯಲ್ಲಿ ಅನುಕೂಲ ಇದೆ, ಲಾಭ ಬಲ ಎಲ್ಲ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಈ ದಿವಸ ನಿಮಗೆ ಪ್ರಾರ್ಥನೆಗೆ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಅದರಲ್ಲೂ ಪೊಲೀಸ್, ಸೇನೆ ಇಂಥ ಕ್ಷೇತ್ರಗಳಲ್ಲಿ ಇರೋರಿಗೆ ತುಂಬ ಚೆನ್ನಾಗಿದೆ. ಆಯುಧ ಬಳಕೆ, ಇವುಗಳ ತಯಾರಿ ಇಂತಹ ಕ್ಷೇತ್ರಗಳಲ್ಲೂ ಕೆಲಸಗಳು ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ನಿಮಗೆ ಸ್ವಲ್ಪ ತಲೆನೋವು, ತಲೆ ಸಿಡಿತ ಇಂಥ ಒಂದು ಕಣ್ಣಿನ ಬಾಧೆ ಇದನ್ನು ಸೂಚಿಸ್ತಾ ಇದೆ, ಹುಷಾರು. ಸ್ತ್ರೀಯರ ಆರೋಗ್ಯ ವ್ಯತ್ಯಾಸ ಆಗುತ್ತೆ ಈ ದಿವಸ. ಶೀತ ಬಾಧೆ ಉಂಟಾಗುವ ಸಾಧ್ಯತೆ ಇದೆ. ದುರ್ಗಾ ಕವಚ ತಪ್ಪದೇ ಹೇಳ್ಕೊಳ್ಳಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಹೆಚ್ಚಿನ ಅನುಕೂಲ ಇದೆ. ವಿಶೇಷ ಬಲ, ಸಹಕಾರ ಸಿಗುತ್ತೆ. ಮುಖ್ಯವಾಗಿ ಲಾಭ ಇದೆ. ಸಿಹಿ ಪದಾರ್ಥದ ವ್ಯಾಪಾರಿಗಳಿಗೆ ಯಥೇಚ್ಛ ಲಾಭ ಇದೆ. ಸ್ತ್ರೀಯರಿಗೆ ಸ್ವಲ್ಪ ವ್ಯಯ, ಅಲೆದಾಟ ಸೂಚಿಸ್ತಾ ಇದೆ. ತುಂಬ ಆಪ್ತರಿಂದ ಸ್ವಲ್ಪ ದೂರ ಆಗಿಬಿಡ್ತೀರಾ, ಆಪ್ತರ ಜೊತೆಗೆ ಜಗಳ ಮಾಡ್ಕೊಂಡ್ಬಿಡ್ತೀರಾ, ಅದನ್ನು ಸೂಚಿಸ್ತಾ ಇದೆ. ಹುಷಾರು, ಗಮನ ಇರಲಿ ಅದರ ಕಡೆಗೆ. ಪ್ರಯಾಣದಲ್ಲಿ ಸ್ವಲ್ಪ ಹುಷಾರು, ಗಮನ ಇರಲಿ. ಪ್ರಾರ್ಥನೆಗೆ ದಿವಸ ಅಮ್ಮನವ್ರ ಪ್ರಾರ್ಥನೆ, ದುರ್ಗಾ ಕವಚ ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ವಿಶೇಷ ಲಾಭ. ಈ ನೀರಿನ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ. ದ್ರವ ಪದಾರ್ಥ ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭ ಇದೆ. ವಿದೇಶ ಸಂಪರ್ಕ ವಹಿವಾಟು ಚೆನ್ನಾಗಿರುತ್ತೆ ಈ ದಿವಸ. ಸ್ನೇಹಿತರು ಬಂಧುಗಳಲ್ಲಿ ಸ್ವಲ್ಪ ಕಿಡಿಕಿಡಿ ಬೆಂಕಿ ವಾತಾವರಣ ಇರುತ್ತೆ, ಹುಷಾರು. ನರಸಿಂಹ ಪ್ರಾರ್ಥನೆ ಮಾಡಿದ್ರೆ ತುಂಬ. ರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ ಇದೆ. ಈ ದಿವಸ ನಿಮಗೆ ತಂದೆ ಮಕ್ಕಳಲ್ಲೂ ಸಾಮರಸ್ಯ ಇದೆ. ಶುಭ ಕಾರ್ಯಗಳು, ಧರ್ಮ ಕಾರ್ಯಗಳನ್ನು ಆಚರಿಸ್ತೀರಾ. ನಿಮಗೆ ಸ್ನೇಹಿತರು ಬಂಧುಗಳ ಸಹಕಾರ ಚೆನ್ನಾಗಿದೆ. ಸ್ವಲ್ಪ ಕಠಿಣವಾಗಿ ಮಾತಾಡ್ತೀರಾ, ಉಗ್ರ ಮಾತುಗಳು, ಕೋಪದ ಮಾತುಗಳು, ಇವುಗಳಿಂದ ಸ್ವಲ್ಪ ತೊಂದರೆ ಉಂಟಾಗಬಹುದು. ಹೀಗಾಗಿ ಸುಬ್ರಹ್ಮಣ್ಯ ಪ್ರಾರ್ಥನೆ, ಸುಬ್ರಹ್ಮಣ್ಯ ಸ್ವಾಮಿಗೆ ಜೇನು ಅಭಿಷೇಕ ಮಾಡಿಸಿ ಅದನ್ನು ತಿನ್ನಿ, ಅನುಕೂಲ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ಸ್ವಲ್ಪ ಈ ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಬರಬಹುದು, ಹುಷಾರು. ಈ ದಿವಸ ಕುಟುಂಬ ಘರ್ಷಣೆಗಳನ್ನು ಸೂಚಿಸ್ತಾ ಇದೆ. ಒರಟು ಮಾತು ನಿಮಗೂ ಕೂಡ ಸ್ವಲ್ಪ ಗಮನ ಬೇಕು. ಇನ್ನು ಉಳಿದ ಹಾಗೆ ಈ ದಿವಸ ವೃತ್ತಿಯಲ್ಲೆಲ್ಲ ತುಂಬ ಅನುಕೂಲ ಇದೆ. ಸಹಾಯ, ಧನ ಸಹಾಯ ಇತ್ಯಾದಿ ಎಲ್ಲ ಅನುಕೂಲ ಉಂಟಾಗುತ್ತೆ. ಚಂದ್ರಮಾಂದಿಯರು ಒಟ್ಟಾಗಿದ್ದರೆ ಭಾಗ್ಯಸ್ಥಾನದಲ್ಲಿ, ಹೀಗಾಗಿ ಸ್ವಲ್ಪ ತಾಯಿ ಮಕ್ಕಳಲ್ಲಿ ಮನಸ್ತಾಪ ಸಣ್ಣ ಪ್ರಮಾಣದಲ್ಲಿ ಇರುತ್ತೆ, ನಿವಾರಣೆಯೂ ಆಗುತ್ತೆ. ದುರ್ಗಾ ಪ್ರಾರ್ಥನೆ ಮಾಡಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿದೆ. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಸಾಮರಸ್ಯ ಕಾಣಬಹುದು. ವಸ್ತು ನಷ್ಟವಾಗಿರ್ತಕ್ಕಂಥದ್ದು ಅದರ ಬಗ್ಗೆ ಹುಡುಕಾಟ, ಅಲೆದಾಟ, ಕೊನೆಗೆ ಅದರ ಪ್ರಾಪ್ತಿ ಎರಡೂ ಇದೆ. ವಸ್ತು ಕಳ್ಕೊಂಬಿಡ್ತೀರಾ, ಎಲ್ಲೋ ಇಟ್ಟು ರಾತ್ರಿಯೆಲ್ಲ ಬೆಳಗ್ಗೆಲ್ಲ ಹುಡುಕಿ ಕೊನೆಗೆ ಸಂಜೆ ವೇಳೆಗೆ ಸಿಗುತ್ತೆ ಅದು, ಆ ಥರ ಆಗುತ್ತೆ. ಆ ರೀತಿಯ ಒಂದು ಸಾಧ್ಯತೆ. ಈ ದಿವಸ ಆರೋಗ್ಯದ ಕಡೆ ಸ್ವಲ್ಪ ಗಮನ ತೆಗೆದುಕೊಳ್ಬೇಕು.
ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಕವಚ ಹೇಳಿಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲ ಇದೆ. ವಿಶೇಷ ಲಾಭ ಕಾಣಲಿಕ್ಕೆ ಅವಕಾಶ ಇದೆ ಈ ದಿವಸ. ಬುದ್ಧಿ ಬಲ ಅದರಿಂದಾಗಿ ಅನುಕೂಲ. ವಸ್ತ್ರ ವ್ಯಾಪಾರಿಗಳಿಗೆ, ಔಷಧ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಜಲಸಂಬಂಧಿ ಆ ವ್ಯಾಪಾರಗಳು ತುಂಬ ಲಾಭದಾಯಕವಾಗಿರ್ತದೆ. ವಿದೇಶ ಸಂಪರ್ಕ ಚೆನ್ನಾಗಿದೆ ಈ ದಿವಸ. ವಿದೇಶ ಪ್ರಯಾಣಕ್ಕೂ ಅನುಕೂಲದ ವಾತಾವರಣ ಇದೆ. ಪ್ರಾರ್ಥನೆಗೆ ದಿವಸ ಕೃಷ್ಣ ಪ್ರಾರ್ಥನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಹೆಚ್ಚಿನ ಅನುಕೂಲ ಕಾಣಬಹುದು. ಲಾಭದಾಯಕವಾಗಿದೆ ಈ ದಿವಸ. ಈ ದಿವಸ ನಿಮಗೆ ಬುದ್ಧಿಶಕ್ತಿಯ ಕೊರತೆ ಇರೋದಿಲ್ಲ. ಚೆನ್ನಾಗಿ ಆಲೋಚನಾ ಶಕ್ತಿ ಚೆನ್ನಾಗಿರುತ್ತೆ. ಹೈಯರ್ ಸ್ಟಡೀಸ್ ಅವರಿಗೆ ತುಂಬ ಚೆನ್ನಾಗಿದೆ. ಗುರು ಶಿಷ್ಯರ ಬಾಂಧವ್ಯ ಚೆನ್ನಾಗಿರುತ್ತದೆ. ತಂದೆ ಮಕ್ಕಳಲ್ಲೂ ವಿಶ್ವಾಸ ಪ್ರೀತಿ ಇದೆ. ಹಲವು ಬಗೆಗಳಲ್ಲಿ ಅನುಕೂಲಕರವಾಗಿದೆ ಈ ದಿವಸ. ಪ್ರಾರ್ಥನೆಗೆ ಈ ದಿವಸ ನೀವು ಕೂಡ ಕೃಷ್ಣ ಸನ್ನಿಧಾನದಲ್ಲಿ ತುಳಸಿ ಅರ್ಚನೆ ಮಾಡಿಸಿ, ಸ್ವಲ್ಪ ಸಾಲ ಶತ್ರುಗಳ ಬಾಧೆ ನಿವಾರಣೆ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲಕರವಾಗಿದೆ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಸ್ನೇಹಿತರು ಬಂಧುಗಳಲ್ಲಿ ವಿಶ್ವಾಸ ಪ್ರೀತಿ ತುಂಬ ಚೆನ್ನಾಗಿದೆ. ದಾಂಪತ್ಯದಲ್ಲೂ ಅನ್ಯೋನ್ಯತೆ ಕಾಣ್ತೀರಾ ಈ ದಿವಸ. ಮಕ್ಕಳಲ್ಲೂ ಚೆನ್ನಾಗಿದೆ, ಆತಂಕ ಬೇಡ. ಸ್ವಲ್ಪ ಬುದ್ಧಿ ವ್ಯತ್ಯಾಸ ಸೂಚಿಸ್ತಾ ಇದೆ. ಚಂಚಲ ಬುದ್ಧಿ ಆಗಿಬಿಡುತ್ತೆ. ಗೊಂದಲ, ಡಿಸಿಷನ್ಸ್ ತೊಗೊಳ್ಳುವಾಗ ತುಂಬ ಗೊಂದಲ ಆಗಿಬಿಡುತ್ತೆ. ಇದಕ್ಕೆ ಅಮ್ಮನವರ ಪ್ರಾರ್ಥನೆ, ಅಮ್ಮನವರ ಸನ್ನಿಧಾನದಲ್ಲಿ ಒಂದು ವಿಶೇಷ ಅಭಿಷೇಕ ಮಾಡಿಸಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳ್ಬಹುದಾದ ಮಂತ್ರ ಗಮನಿಸಿ. ಓಂ ಮಹಾಗಣಪತಯೇ ನಮಃ ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ, ವೀಕ್ಷಕರ ಸಂದೇಶಗಳಿಗೆ ಪರಿಹಾರ, ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲವನ್ನು ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.